ಹಲೋ ಸ್ನೇಹಿತರೆ, ನಮಸ್ಕಾರ. investor in kannada ಚಾನಲ್ಗೆ ಸ್ವಾಗತ. ಹೊಸಬರು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಅನ್ನೋದರ ಬಗ್ಗೆ ಇದು ಮೂರನೇ ವಿಡಿಯೋ. ನೀವು ಇನ್ನೂ ಮೊದಲ ಎರಡು ವಿಡಿಯೋಗಳನ್ನು ನೋಡಿಲ್ಲದೆ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮೊದಲು ಆ ವಿಡಿಯೋಗಳನ್ನು ನೋಡಿ, ಆಮೇಲೆ ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ಮೊದಲದಾಗಿ stock market ಹೇಗೆ ವರ್ಕ್ ಆಗುತ್ತೆ, ಯಾಕೆ ಷೇರಿನ ಬೆಲೆಗಳು ಮೇಲಕ್ಕೆ ಹಾಗೂ ಕೆಳಕ್ಕೆ ಹೋಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ನೀವು ಒಂದು ವೇಳೆ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಕ್ಯಾಪಿಟಲ್ ಅಥವಾ ಬಂಡವಾಳ ಅಂತ ನಿಮಗೆ ಸ್ವಲ್ಪ ಹಣ ಬೇಕಾಗುತ್ತೆ. ಆಗ ನೀವು ನಿಮ್ಮ ಹತ್ತಿರವಿರುವ ಹಣ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ತಿರ, ನಿಮ್ಮ ರಿಲೇಟಿವ್ಸ್ ಹತ್ರ, ನಿಮ್ಮ ಫ್ರೆಂಡ್ಸಿನ ಹತ್ರ ಹಣವನ್ನು ತಗೋತೀರಾ. ಅದೇ ಇನ್ನೂ ಸ್ವಲ್ಪ ಜಾಸ್ತಿ ಹಣ ಬೇಕಾಗಿದ್ದರೆ ಬ್ಯಾಂಕಲ್ಲಿ ಲೋನ್ ತಗೋತೀರಾ. ಆದರೆ ನಿಮಗೆ ಬೇಕಾಗಿರೋದು ತುಂಬ ದೊಡ್ಡ ಅಮೌಂಟ್, ಅಂದರೆ 100 ಕೋಟಿ, 500 ಕೋಟಿ, 1000 ಕೋಟಿ ಹೀಗೆ. ಆಗ ನಿಮಗೆ ಬ್ಯಾಂಕ್ನಿಂದ ಆಗಲಿ, ಫ್ರೆಂಡ್ಸಿಂದ ಆಗಲಿ, ಫ್ಯಾಮಿಲಿಯಿಂದ ಆಗಲಿ ಇಷ್ಟೊಂದು ಹಣವನ್ನು ಸೇರಿಸೋಕೆ ಆಗೋದಿಲ್ಲ. ಆಗ ನಿಮಗೆ ಹಣವನ್ನು ಕೊಡೋರು ಜನರು, ಅಂದರೆ ಪಬ್ಲಿಕ್ ಮಾತ್ರ. ಇದರ ಅರ್ಥ ಏನು ಅಂದರೆ, ನೀವು ಜನರಿಗೆ ನಿಮ್ಮ ಬಿಸ್ನೆಸ್ ಮಾಡೆಲ್ ಬಗ್ಗೆ ತಿಳಿಸಿ, ನಿಮ್ಮ ಮುಂದಿನ ಪ್ಲ್ಯಾನಿಂಗ್ಸ್ ಹೇಗಿದೆ ಅಂತ ತಿಳಿಸಿ, ಹೇಗೆ ಹೇಗೆ ವರ್ಕ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ತಿಳಿಸ್ಬೇಕಾಗತ್ತೆ. ಹಾಗೆಯೇ ನಿಮ್ಮ ಬಿಸ್ನೆಸ್ಗೆ ಹಣದ ಅವಶ್ಯಕತೆ ಇದೆ ಅಂತ ಕೂಡ ತಿಳಿಸ್ಬೇಕಾಗತ್ತೆ. ಆಗ ಯಾರಿಗೆ ನಿಮ್ಮ ಮೇಲೆ ಅಥವಾ ನಿಮ್ಮ ಬಿಸ್ನೆಸ್ ಮಾಡೆಲ್ ಬಗ್ಗೆ ನಂಬಿಕೆ ಬರುತ್ತೆ, ಅವರು ನಿಮಗೆ ಹಣವನ್ನು ಕೊಡ್ತಾರೆ. ಅದರ ಬದಲಾಗಿ ನೀವು ಹಣ ನೀಡಿರುವ ಜನರಿಗೆ ನಿಮ್ಮ ಕಂಪನಿಯ ಪಾರ್ಟ್ನರ್ಶಿಪ್ನ ನೀಡಬೇಕು. ಈ ಪಾರ್ಟ್ನರ್ಶಿಪ್ಪನ್ನೇ ಷೇರು ಅಂತ ಕರಿತೀವಿ. ನೀವು ಜನರಿಂದ ಹಣವನ್ನು ಪಡೆದುಕೊಂಡಿದ್ದೀರಿ, ಹಾಗೆ ಅವರಿಗೆ ಕಂಪನಿ ಶೇರ್ಸ್ನ ಕೂಡ ಕೊಟ್ಟಿದ್ದೀರಿ. ಹಾಗೆ ಈ ಥರ ಕೂಡ ಆಗ್ಬೋದು. ನಿಮಗೆ ಇವತ್ತು ಶೇರ್ ಸಿಕ್ಕಿರ್ಬೋದು, ಆದರೆ 2-3 ದಿನದಲ್ಲಿ ನಿಮಗೆ ಹಣದ ಅವಶ್ಯಕತೆ ಉಂಟಾಗ್ಬೋದು. ಆಗ ನೀವು ಶೇರ್ಸ್ನ ಸೆಲ್ ಮಾಡೋಕೆ ಹೋಗ್ತೀರಾ, ಆದರೆ ಆ ಕಂಪನಿ ಪುನಃ ನಿಮ್ಮ ಶೇರ್ಸ್ನ ವಾಪಸ್ ತಗೊಳ್ಳೋದಿಲ್ಲ. ಯಾಕಂದರೆ ಕಂಪನಿ ಹಣವನ್ನು ಒಟ್ಟು ಮಾಡಿರುತ್ತೆ. ಆ ಹಣದಲ್ಲಿ ಕಂಪನಿಯು ತನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ರನ್ ಮಾಡೋ ಪ್ರಯತ್ನದಲ್ಲಿರುತ್ತೆ. ನಿಮ್ಮಂತಹ ಪಬ್ಲಿಕ್ನಿಂದ ಪಡೆದ ಹಣವನ್ನು ತನ್ನ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರುತ್ತೆ. ಹಾಗಾಗಿ ಅಲ್ಲಿ ಜನರಿಗೆ ಒಂದು ಮಾರುಕಟ್ಟೆಯ ಅವಶ್ಯಕತೆ ಇರುತ್ತೆ. ಅಲ್ಲಿ ನೀವು ನಿಮ್ಮ ಶೇರನ್ನು ಬೇರೆಯವರಿಗೆ ಮಾರಾಟ ಮಾಡಲಿಕ್ಕೆ, ಹಾಗೆ ಬೇರೆಯವರಿಂದ ಶೇರನ್ನು ಖರೀದಿ ಮಾಡಲಿಕ್ಕೆ ಈ ಮಾರುಕಟ್ಟೆ ಅವಶ್ಯವಾಗಿರುತ್ತದೆ. ಆ ಮಾರುಕಟ್ಟೆ ಹೆಸರೇ ಷೇರು ಮಾರುಕಟ್ಟೆ. ಈ ಷೇರು ಮಾರುಕಟ್ಟೆಯಲ್ಲಿ ತುಂಬ ಕಂಪನಿಯ ಶೇರ್ಸುಗಳಿರುತ್ತವೆ. ಅದನ್ನು ನೀವು ಬೈ ಕೂಡ ಮಾಡ್ಬೋದು, ಆನಂತರ ಸೆಲ್ ಕೂಡ ಮಾಡ್ಬೋದು. ನೀವು ಯಾವುದೇ ಕಂಪನಿಯ ಒಂದು ಶೇರ್ ತಗೊಂಡ್ರೂ ಕೂಡ ನೀವು ಆ ಕಂಪನಿಯ ಒಬ್ಬ ಪಾಲುದಾರ ಆಗಿರ್ತೀರಾ. ಈಗ ನಿಮಗೆ stock market ಹೇಗೆ ವರ್ಕ್ ಆಗುತ್ತೆ ಅಂತ ಒಂದು ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ಇನ್ನು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋರು stock market ಬಗ್ಗೆ ಸರಿಯಾಗಿ ಎಲ್ಲಿ ತಿಳ್ಕೊಬೋದು ಅಂತ ನೋಡೋದಾದರೆ, ಈಗಿನ ಕಾಲದಲ್ಲಿ ನಿಮಗೆ stock market ಬಗ್ಗೆ ತಿಳಿದುಕೊಳ್ಳೋದು ತುಂಬ ಕಷ್ಟ ಏನಲ್ಲ. ಹಾಗಂತ ನಾನು ನಿಮಗೆ ಪೇಯ್ಡ್ ಕೋರ್ಸಸ್ಗಳನ್ನು ತಗೊಳ್ಳಿ, ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡಿ ಅಂತಾನೂ ಹೇಳಲ್ಲ. ಯಾಕಂದರೆ ಈಗ ಫ್ರೀ ಆಗಿಯೇ ಬೇಕಾದಷ್ಟು ಸೋರ್ಸ್ಗಳಿವೆ. ಮೊದಲನೇದಾಗಿ ಗೂಗಲ್. ಇಲ್ಲಿ ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ಬೇಕಾದರೂ, ಯಾವ ಭಾಷೆಯಲ್ಲಿ ಬೇಕಾದರೂ ಅದನ್ನು ಸರ್ಚ್ ಮಾಡಿ ನೀವು ಪಡ್ಕೋಬೋದು. ಇನ್ನು ಮುಖ್ಯವಾಗಿ ಯೂಟ್ಯೂಬ್. ಇಲ್ಲಿ ನಿಮಗೆ ಬೇಕಾದಷ್ಟು ಚಾನೆಲ್ಗಳಲ್ಲಿ ವಿಡಿಯೋಗಳು ಸಿಗುತ್ತೆ stock market ಬಗ್ಗೆ ಕಲಿಯೋದಕ್ಕೆ. ನೀವು ಯಾವ ಬ್ರೋಕರೇಜ್ ಆ್ಯಪ್ನಲ್ಲಿ ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರೋ, ಉದಾಹರಣೆಗೆ ಗ್ರೋ, ಝೀರೋದಾ, 5 ಪೈಸಾ ಹೀಗೆ ಬ್ರೋಕರ್ಗಳು ಯೂಟ್ಯೂಬ್ನಲ್ಲಿ ತಮ್ಮ ಅಫಿಷಿಯಲ್ ಚಾನಲ್ನ ಕ್ರಿಯೇಟ್ ಮಾಡಿರ್ತಾರೆ. ಅಲ್ಲಿ ಕೂಡ ನೀವು ವೀಡಿಯೋಸ್ಗಳನ್ನು ನೋಡ್ಬೋದು.
ಅಥವಾ ನಿಮ್ಮ ಭಾಷೆಗೆ ಅನುಗುಣವಾಗಿ ನಿಮಗೆ ಯಾರ ವೀಡಿಯೋಸ್ಗಳು ತುಂಬ ಇಷ್ಟ ಆಗುತ್ತೋ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನೋಡಿ ಮಾಹಿತಿಯನ್ನು ತಿಳ್ಕೊಬಹುದು. ಇಲ್ಲಿ ನನ್ನ ಒಂದು ಸಣ್ಣ ಸಲಹೆ ಏನು ಅಂದರೆ, ಆದಷ್ಟು ಜಾಸ್ತಿ ಅಂದರೆ 2 ಅಥವಾ 3 ಯೂಟ್ಯೂಬರ್ಸ್ಗಳ ವಿಡಿಯೋವನ್ನು ನೋಡಿ, ಅದಕ್ಕಿಂತ ಜಾಸ್ತಿ ನೋಡ್ತಾ ಹೋಗಬೇಡಿ. ಯಾಕಂದರೆ ನೀವು ಜಾಸ್ತಿ ವಿಡಿಯೋ ನೋಡ್ತಾ ಹೋದಷ್ಟು ವಿಡಿಯೋನ ನೋಡ್ತೀರಾ ಬಿಟ್ಟರೆ ಯಾವುದನ್ನು ಕೂಡ ನಿಮ್ಮ ಇನ್ವೆಸ್ಟ್ಮೆಂಟ್ನಲ್ಲಿ ಇಂಪ್ಲಿಮೆಂಟ್ ಮಾಡೋದಿಲ್ಲ. ಉದಾಹರಣೆಗೆ ನೀವು ಯೂಟ್ಯೂಬ್ನಲ್ಲಿ how to start investment in stock market ಅಂತ ಸರ್ಚ್ ಮಾಡಿದರೆ ಅಲ್ಲಿ ನಿಮಗೆ ಸಾವಿರಾರು ವಿಡಿಯೋಗಳು ಸಿಗುತ್ತೆ. ಅದರಲ್ಲಿ ಯಾವ ವಿಡಿಯೋ ನೋಡಬೇಕು ಅಂತ ನೀವೇ ಡಿಸೈಡ್ ಮಾಡಬೇಕಾಗುತ್ತೆ. ಸಾಧ್ಯವಾದಷ್ಟು ನಿಮಗೆ ಅರ್ಥವಾಗುವ ಭಾಷೆಯಲ್ಲಿ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಮಾಹಿತಿ ತಿಳ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ. ಹಾಗೆ ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟ್ನಲ್ಲಿ ವಿಡಿಯೋ ನೋಡೋದ್ರಿಂದ ನೀವು ಕ್ರಮಬದ್ಧವಾಗಿ ಮಾಹಿತಿಯನ್ನು ತಿಳ್ಕೋಬಹುದು. ಅದರ ಜೊತೆಗೆ stock market ಬಗ್ಗೆ ಹಾಗೂ ಇನ್ವೆಸ್ಟ್ಮೆಂಟ್ ಬಗ್ಗೆ ಬೇಕಾದಷ್ಟು ಪುಸ್ತಕಗಳಿವೆ. ಆ ಪುಸ್ತಕಗಳನ್ನು ಬೈ ಮಾಡಿ ಕೂಡ ಓದ್ಬೋದು. ಇಲ್ಲ ಅಂದರೆ ಆನ್ಲೈನಲ್ಲಿ PDF ಸಿಕ್ಕಿದ್ರೆ ಡೌನ್ಲೋಡ್ ಮಾಡಿ ರೆಫರ್ ಕೂಡ ಮಾಡ್ಬೋದು. ರಾಬರ್ಟ್ ಟಿ ಕಿಯಾಸಕಿ ಅವರ rich dad poor dad, ಹಾಗೆ ಮಾರ್ಗನ್ ಹೌಸಲ್ ಅವರ the psychology of money, ಹಾಗೆ ಬೆಂಜಮಿನ್ ಗ್ರಹಮ್ ಅವರ the intelligent investor ಪುಸ್ತಕಗಳ ಕನ್ನಡ ಸಾರಾಂಶದ ವಿಡಿಯೋ ಪ್ಲೇಲಿಸ್ಟ್ನ ಲಿಂಕ್ ಕೊಟ್ಟಿರ್ತೀನಿ. ಪುಸ್ತಕ ಓದೋಕೆ ಆಗೋಲ್ಲ ಅನ್ನೋರು ಈ ವಿಡಿಯೋನ ಸಾರಾಂಶ ಕೇಳಿ ಅರ್ಥ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.